ಜೈ ಹಿಂದ್ ಸ್ನೇಹಿತರೆ, ವಿಜ್ಞಾನ 1000 ಪ್ರಶ್ನೆಗಳ ವಿಡಿಯೋ ಸರಣಿಯ 5ನೇ ಭಾಗದಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಪ್ರಮುಖವಾದ 100 ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗ್ತೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಹಾಲು ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಎಮಲ್ಷನ್. ಮಿಲ್ಕ್ ಇದೆಯಲ್ಲ, ಇದೊಂದು ಎಮಲ್ಷನ್ ಆಗಿದೆ. So option B is the right answer. ಕಾವಳ ಅಥವಾ ಫಾಗ್ ಇದೆಯಲ್ಲ, ಇದು ಯಾವ ಕೊಲಲಾಯ್ಡ್ ವ್ಯವಸ್ಥೆಗೆ ಸೇರುತ್ತೆ? ಸರಿಯಾದ ಉತ್ತರ ಇದು ಅನಿಲದಲ್ಲಿನ ದ್ರವ ಆಗಿದೆ. Option A is the right answer. Fog ಅನ್ನೋದು, ಕಾವಳ ಅನ್ನೋದು ಅನಿಲದಲ್ಲಿ ಹುದುಗಿರುವಂತಹ ದ್ರವ ಆಗಿದೆ. Option A is the right answer. ಮದ್ಯಸಾರ ಮತ್ತು ನೀರನ್ನು ಈ ಪ್ರಕ್ರಿಯೆಯಿಂದ ಬೇರ್ಪಡಿಸಬಹುದು. ಮದ್ಯಸಾರ ಮತ್ತು ನೀರನ್ನು ಬೇರ್ಪಡಿಸುವಂತಹ ಪ್ರಕ್ರಿಯೆಗೆ ಏನಂತೇಳಿ ಕರೀತಾರೆ ಕೇಳಿದರೆ, ಸರಿಯಾದ ಉತ್ತರ ಆಂಶಿಕ ಆಸವನ ಕ್ರಿಯೆ. Option B is the right answer. ಕೆಳಗಿನವುಗಳಲ್ಲಿ ದ್ರವ ಬಂಗಾರ ಯಾವುದು? ಕೆಳಗಿನವುಗಳಲ್ಲಿ ದ್ರವ ಬಂಗಾರ ಯಾವುದು ಕೇಳಿದ್ರೆ petroleum. Option C is the right answer. ಪಟುತ್ವ ಇದ್ದಲನ್ನು ಅಶುದ್ಧ ಪದಾರ್ಥಗಳಿಂದ ಬಣ್ಣ ಪದಾರ್ಥವನ್ನು ತೆಗೆದುಹಾಕಲು ಬಳಸಲಾಗುತ್ತೆ. ಸರಿಯಾದ ಉತ್ತರ ಹೀರಿಕೊಳ್ಳುವಿಕೆಯ ಮೂಲಕ. Option C is the right answer. ಹಾಲಿನಲ್ಲಿ ಎರಡನೇ ಅತಿ ದೊಡ್ಡ ಅಂಶ ಯಾವುದು? ಹಾಲಿನಲ್ಲಿರುವಂತಹ ಎರಡನೇ ಅತಿ ಪ್ರಮುಖವಾದ ಅಂಶ ಯಾವುದು ಕೇಳಿದ್ರೆ ಕೊಬ್ಬು. Option A is the right answer. ಕೃತಕ ಮಳೆಗೆ ಬಳಸಲಾಗುವ ರಾಸಾಯನಿಕ ಯಾವುದು? ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದನ್ನ. ಸೊ ಕೃತಕ ಮಳೆಗೆ ನಾವು ಮೋಡ ಬಿತ್ತನೆ ಅಂತ ಕರಿತೀವಲ್ಲ, ಸೊ ಈ ಮೋಡ ಬಿತ್ತನೆಗೆ ಬಳಸಲಾಗುವಂತಹ ರಾಸಾಯನಿಕ ಯಾವುದು ಕೇಳಿದ್ರೆ silver iodide. Option A is the right answer. ಜಡ ಅನಿಲಗಳು ಯಾವ ರೀತಿಯ ಅನಿಲಗಳಾಗಿದ್ದಾವೆ? ಸೊ ಜಡ ಅನಿಲಗಳಿದಾವಲ್ಲ, ಇವು ರಾಸಾಯನಿಕವಾಗಿ ನಿಷ್ಕ್ರಿಯವಾಗಿರುವಂತಹ ಅನಿಲಗಳಾಗಿದ್ದಾವೆ. ರಾಸಾಯನಿಕವಾಗಿ ತುಂಬ ನಿಷ್ಕ್ರಿಯ ಆಗಿರ್ತವೆ. ಹಾಗಾಗಿ ತುಂಬ ನಿಷ್ಕ್ರಿಯವಾಗಿರುವ ಕಾರಣಕ್ಕೆ ಇವಕ್ಕೆ ಜಡ ಅನಿಲಗಳು ಅಂತೇಳಿ ಕರೀತಾರೆ. ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಗೊಬ್ಬರವಾಗಿದೆ? ಸರಿಯಾದ ಉತ್ತರ ಸೋಡಿಯಂ ನೈಟ್ರೇಟ್. ಸೋಡಿಯಂ ನೈಟ್ರೇಟ್ ಇದೆಯಲ್ಲ, ಇದೊಂದು ರಾಸಾಯನಿಕ ಗೊಬ್ಬರ. Option A is the right answer. Venkataraman Ramakrishnan ಇವರು ಯಾವ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ್ರು? ಸರಿಯಾದ ಉತ್ತರ ರಸಾಯನಶಾಸ್ತ್ರ ಕ್ಷೇತ್ರದಲ್ಲಿ ನೊಬೆಲ್ ಅವಾರ್ಡನ್ನು ಪಡ್ಕೊಂಡ್ರು. Option B is the right answer. ರಾಸಾಯನಿಕ ರಸಗೊಬ್ಬರಗಳಲ್ಲಿ ಅತಿ ಕನಿಷ್ಠವಾಗಿ ಕಾಣಿಸುವಂತಹ ಧಾತು ಯಾವುದು? ರಾಸಾಯನಿಕ ರಸಗೊಬ್ಬರಗಳಲ್ಲಿ ಯಾವ ಧಾತು ತುಂಬ ಕಮ್ಮಿಯಾಗಿ ಕಾಣಿಸುತ್ತೆ ಅಂತೇಳಿ. ಸರಿಯಾದ ಉತ್ತರ ರಂಜಕ ಇದರಲ್ಲಿ ತುಂಬ ಕಡಿಮೆ ಇರುತ್ತೆ. ಯಾವ ಕಾರಣದಿಂದ ಕ್ರಿಮಿಗಳು ನೀರಿನ ಮೇಲೆ ಮುಳುಗದೆ ಚಲಿಸಬಹುದು? ಸರಿಯಾದ ಉತ್ತರ ನೀರಿನ ಮೇಲ್ಮೈ ಸೆಳೆತ. Option D is the right answer.
ನೈಸರ್ಗಿಕ ಹಸಿರುಮನೆ ಪರಿಣಾಮದ 80% ಈ ಅನಿಲದಿಂದ ಉಂಟಾಗುತ್ತೆ. ಸರಿಯಾದ ಉತ್ತರ ನೀರಾವಿ. Option C is the right answer. ನೀರಾವಿಯ ಮೂಲಕನೇ 90%ರಷ್ಟು ಹಸಿರುಮನೆ ಪರಿಣಾಮ ಉಂಟಾಗೋದು. So option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು ನೋವು ರಹಿತ ಕಾರಕವಾಗಿದೆ? ಸೊ ಸರಿಯಾದ ಉತ್ತರ ಮಾರ್ಫಿನ್. ಮಾರ್ಫಿನ್ ಇದೆಯಲ್ಲ, ಇದೊಂದು ನೋವು ರಹಿತ ಕಾರಕವಾಗಿದೆ. Option A is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಆಂಟಿಸೆಪ್ಟಿಕ್? ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಆಂಟಿಸೆಪ್ಟಿಕ್ ಯಾವುದು ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಆಂಟಿಸೆಪ್ಟಿಕ್ ಯಾವುದು ಕೇಳಿದ್ರೆ ಬೋರಿಕ್ ಆಸಿಡ್. ಬೋರಿಕ್ ಆಸಿಡ್ ಅನ್ನ ಒಂದು ಆಂಟಿಸೆಪ್ಟಿಕ್ ಆಗಿ ಬಳಸ್ತಾರೆ. Option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಮಿಶ್ರ ಲೋಹವಾಗಿದೆ? ಸರಿಯಾದ ಉತ್ತರ ಕಂಚು ಇದೆಯಲ್ಲ, ಇದೊಂದು ಮಿಶ್ರ ಲೋಹ. Option D is the right answer. ಹಾರುವ ಬೆಲೂನ್ಗಳಲ್ಲಿ ತುಂಬುವಂತಹ ಅನಿಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಜಲಜನಕ. ಹಾರುವ ಬೆಲೂನ್ಗಳಲ್ಲಿ ಜಲಜನಕವನ್ನು ತುಂಬಲಾಗುತ್ತೆ. Option C is the right answer. Acetyl salicylic acid ಅನ್ನು ಸಾಮಾನ್ಯವಾಗಿ ಎಲ್ಲಿ ಉಪಯೋಗಿಸಲಾಗುತ್ತೆ? ಸರಿಯಾದ ಉತ್ತರ ಇದನ್ನು ನೋವು ನಿವಾರಕವಾಗಿ ಉಪಯೋಗಿಸಲಾಗುತ್ತೆ. Option D is the right answer. Acetyl salicylic acid. ಭೂತಗನ್ನಡಿ ಮತ್ತು ಗನ್ ಪೌಡರ್ ಅನ್ನ ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Roger Bacon. Option C is the right answer. Roger Bacon ಅವರು ಭೂತಗನ್ನಡಿ ಮತ್ತು ಗನ್ ಪೌಡರ್ನ ಕಂಡುಹಿಡಿದರು. ಕೆಳಗಿನವುಗಳಲ್ಲಿ ಯಾವುದು ಒಂದು ರಸಗೊಬ್ಬರವಾಗಿದೆ? ಸೊ ಸರಿಯಾದ ಉತ್ತರ ಸೂಪರ್ ಫಾಸ್ಫೇಟ್ ಇದೆಯಲ್ಲ, ಸೂಪರ್ ಫಾಸ್ಫೇಟ್ ಒಂದು ರಸಗೊಬ್ಬರವಾಗಿದೆ. Option B is the right answer. ಗೃಹ ಬಳಕೆಯ ರೆಫ್ರಿಜರೇಟರ್ಗಳಲ್ಲಿ, ಫ್ರಿಜ್ಗಳಲ್ಲಿ ಉಪಯೋಗಿಸಲಾಗುವಂಥ ಶೀತಕ ಯಾವುದು? ಸರಿಯಾದ ಉತ್ತರ freon. Option D is the right answer. ಮತ್ತು ಈ ಫ್ರಿಜ್ಗಳಲ್ಲಿ ಬಹಳ ಪ್ರಮುಖವಾಗಿ CFC ಇರುತ್ತೆ. CFC ಅಂದರೆ ಕ್ಲೋರೋ ಫ್ಲೋರೋ ಕಾರ್ಬನ್ ಇರುತ್ತೆ. ಈ ಕ್ಲೋರೋ ಫ್ಲೋರೋ ಕಾರ್ಬನ್ ಬಗ್ಗೆ ಎಕ್ಸಾಮ್ಗಳಲ್ಲಿ ತುಂಬ ಸರಿ ಕೇಳಿರುವಂಥ ಒಂದು ಅಂಶ ಏನು ಕೇಳಿದ್ರೆ, ಇದು ಓಜೋನ್ ಪದರದ ಹಾನಿಗೆ ಕಾರಣವಾಗುತ್ತೆ. CFC ಇದೆಯಲ್ಲ, ಕ್ಲೋರೋಫ್ಲೋರೋ ಕಾರ್ಬನ್, ಓಜೋನ್ ಪದರ ರಂಧ್ರ ಆಗೋದಕ್ಕೆ, ಹಾನಿಯಾಗೋದಕ್ಕೆ ಕಾರಣವಾಗುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಜಡ ಅನಿಲವಲ್ಲ? ಸರಿಯಾದ ಉತ್ತರ ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಹೈಡ್ರೋಜನ್ ಇದೆಯಲ್ಲ, ಇದು ಜಡ ಅನಿಲ ಅಲ್ಲ. ಹೀಲಿಯಂ, ನಿಯಾನ್, ರೆಡಾನ್, ಕ್ರಿಪ್ಸಾನ್, ಆರ್ಗಾನ್ ಇವೆಲ್ಲವೂ ಕೂಡ ಜಡ ಅನಿಲಗಳಾಗಿವೆ. ಅಶ್ರುವಾಯುವಿನ ಘಟಕಗಳಲ್ಲಿ ಒಂದು ಯಾವುದು? ಸರಿಯಾದ ಉತ್ತರ CO2. ಸರಿಯಾದ ಉತ್ತರ chlorophenol. Option D is the right answer. ಅಶ್ರುವಾಯುವಿನ ಘಟಕಗಳು ಏನು, ಟಿಯರ್ ಗ್ಯಾಸ್ ಅಂತ ನಾವೇನು ಕರಿತೀವಲ್ಲ, ಟಿಯರ್ ಗ್ಯಾಸ್ ಅಥವಾ ಅಶ್ರುವಾಯು ಏನು ಪೊಲೀಸರು ಗುಂಪನ್ನು ಚದರಿಸಲು ಏನು ಬಳಸ್ತಾರಲ್ಲ, ಇದರಲ್ಲಿ ಕ್ಲೋರೋಫ್ರಿನೋನ್ ಇರುತ್ತೆ. Option D is the right answer. ಅಗ್ನಿಶಾಮಕಕ್ಕೆ ಬಳಸಲಾಗುವಂಥ ಅನಿಲ ಯಾವುದು? ಸರಿ ಉತ್ತರ carbon dioxide. Option C is the right answer. CO2 ಅಥವಾ ಕಾರ್ಬನ್ ಡೈಆಕ್ಸೈಡ್. ಹಸಿರು ಚಹಾದಲ್ಲಿನ ಗ್ರೀನ್ ಟೀ ಇದೆಯಲ್ಲ, ಇದರಲ್ಲಿ ಒಂದು ಘಟಕ ಆಯಾಸವನ್ನು ಶಮನಗೊಳಿಸುತ್ತೆ. ಸೊ ಗ್ರೀನ್ ಟೀಯನ್ನು ಕುಡಿಯೋದ್ರಿಂದ ಆಯಾಸ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಕಾರಣ ಏನು ಕೇಳಿದ್ದಾರೆ. ಸರಿಯಾದ ಉತ್ತರ ಈ ಗ್ರೀನ್ ಟೀಯಲ್ಲಿರುವಂತಹ catechins. Option D is the right answer. Laser ಚಿಕಿತ್ಸೆಗೆ ಬದಲಾಗಿ ಸೂರ್ಯ ಚಿಕಿತ್ಸೆಯನ್ನು ಅಭಿವೃದ್ಧಿಪಡಿಸಿರುವಂತಹ ದೇಶ ಯಾವುದು? ಸರಿಯಾದ ಉತ್ತರ China. Option C is the right answer. Ruby ಲೇಸರ್ನ ಕೆಂಪು ಬಣ್ಣಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಇದರಲ್ಲಿರುವಂತಹ ಕ್ರೋಮಿಯನ್ ಅಯಾನುಗಳು. ರೂಬಿ ಲೇಸರ್ನಲ್ಲಿರುವಂತಹ ಕ್ರೋಮಿಯಂ ಅಯಾನುಗಳು ಅದರ ಕೆಂಪು ಬಣ್ಣಕ್ಕೆ ಕಾರಣವಾಗಿವೆ. ನ್ಯೂಕ್ಲಿಯರ್ ಶಕ್ತಿಯನ್ನು ಬಳಸಿಕೊಳ್ಳುವುದರಿಂದ ಯಾವ ಮಾಲಿನ್ಯ ಉಂಟಾಗುತ್ತೆ? ಸರಿಯಾದ ಉತ್ತರ ನ್ಯೂಕ್ಲಿಯರ್ ಶಕ್ತಿಯನ್ನು ಬಳಸಿಕೊಳ್ಳೋದ್ರಿಂದ ರೇಡಿಯೋ ಆಕ್ಟಿವ್ ರೇಡಿಯೇಷನ್ ಮಾಲಿನ್ಯ ಉಂಟಾಗುತ್ತೆ. Option C is the right answer. Laser ಪ್ರಿಂಟರ್ನಲ್ಲಿ ಕೆಳಗಿನ ಯಾವ ಲೇಸರ್ ಮಾದರಿ ಬಳಕೆ ಆಗುತ್ತೆ? ನಾವೇನು ಪ್ರಿಂಟ್ ತೆಗಿತೀವಲ್ಲ ಪೇಜಸ್ಸನ್ನು, ಕಲರ್ ಪ್ರಿಂಟ್ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ರಿಂಟ್, ಈ ಲೇಸರ್ ಪ್ರಿಂಟರ್ನಲ್ಲಿ ಬಳಕೆಯಾಗುವಂಥ ಲೇಸರ್ ಮಾದರಿ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಅರೆವಾಹಕ laser. Option C is the right answer. Electromagnetic ಸ್ಪೆಕ್ಟ್ರಮ್ಗೆ ಅನೇಕ ವಿಭಿನ್ನ ಕ್ಷೇತ್ರಗಳಿವೆ, ಅವು ಏನನ್ನು ಒಳಗೊಂಡಿವೆ? ಸರಿಯಾದ ಉತ್ತರ ಅವು ಈ ಎಲ್ಲವನ್ನು ಒಳಗೊಂಡಿದ್ದಾವೆ. ಅಂದರೆ ಗೋಚರಿಸಬಲ್ಲ ಬೆಳಕು, ಗಾಮಾ ಕಿರಣ, ಅವಕೆಂಪು ಕಿರಣ, ಸೂಕ್ಷ್ಮ ತರಂಗ ಇವೆಲ್ಲವನ್ನು ಒಳಗೊಂಡಿರ್ತವೆ. ಇದೊಂದು ಆಪ್ಷನ್ ಇರಬೇಕಿತ್ತು ಇ ಅಂತೇಳಿ, ಎಲ್ಲವನ್ನು ಒಳಗೊಂಡಿದೆ. ಕೋಟಾ ನೋಟಿನ ಪತ್ತೆಗೆ ಬಳಕೆ ಮಾಡುವ ವಿಕಿರಣ ಯಾವುದು? ಇಂಪಾರ್ಟೆಂಟ್ ಕ್ವಶನ್, ತುಂಬ ಸರಿ ಕೇಳಿದ್ದಾರೆ. ಸರಿಯಾದ ಉತ್ತರ ಅತಿ ನೇರಳಾತೀತ ವಿಕಿರಣ. ಕೋಟಾ ನೋಟಿನ ಪತ್ತೆಯಲ್ಲಿ ಅತಿ ನೇರಳಾತೀತ ವಿಕಿರಣವನ್ನು ಬಳಸಲಾಗುತ್ತೆ. Option C is the right answer. ಬೆಸುಗೆಗಾರರು ಕನ್ನಡಕ ಅಥವಾ ಮುಖವಾಡವನ್ನು ಏಕೆ ಧರಿಸ್ತಾರೆ? ನೋಡಿ, ವೆಲ್ಡಿಂಗ್ ಮಾಡುವ ಸಂದರ್ಭದಲ್ಲಿ ವೆಲ್ಡಿಂಗ್ ಮಾಡುವಂಥವರು ಕನ್ನಡಕವನ್ನು, ಕಪ್ಪು ಕನ್ನಡಕ ಅಥವಾ ಮುಖವಾಡವನ್ನು ಧರಿಸ್ತಾರಲ್ಲ, ಯಾಕೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅತಿ ನೇರಳೆ ಕಿರಣಗಳಿಂದ ರಕ್ಷಣೆಯನ್ನು ಪಡೆಯೋದಕ್ಕೆ. ಸೊ ಈ ಬೆಸುಗೆಕಾರರು ವೆಲ್ಡಿಂಗ್ ಮಾಡುವ ಸಂದರ್ಭದಲ್ಲಿ ಅತಿ ನೇರಳೆ ವಿಕಿರಣಗಳಿಂದ ರಕ್ಷಣೆ ಪಡೆಯೋದಕ್ಕೆ ಈ ಒಂದು ಕನ್ನಡಕ ಅಥವಾ ಮುಖವಾಡವನ್ನು ಧರಿಸ್ತಾರೆ. ವಿಮಾನಗಳಲ್ಲಿ ಶತ್ರುವಿನ ಕ್ಷಿಪಣಿಯನ್ನು ಗುರಿಯಿಟ್ಟು ನಾಶಪಡಿಸಲು ಯಾವ ವಿಕಿರಣಶೀಲತೆಯನ್ನು ಬಳಸ್ತಾರೆ? ಸರಿಯಾದ ಉತ್ತರ ಲೇಸರ್ ಕಿರಣ ಬಳಸ್ತಾರೆ. Option D is the right answer.
ಈ ಕೆಳಕಂಡ ಯಾವ ವಿದ್ಯುತ್ಕಾಂತೀಯ ಅಲೆಗಳ ತರಂಗಾಂತರ ಅತ್ಯಂತ ಉದ್ದವಾಗಿರುತ್ತೆ? ಸರಿಯಾದ ಉತ್ತರ ಅತಿ ಕೆಂಪು ಕಿರಣಗಳು ಅಥವಾ ಅವಕೆಂಪು ಕಿರಣಗಳು. Option D is the right answer. ಅತ್ಯಧಿಕ ಅಂತರ್ಗಮನ ಶಕ್ತಿಯನ್ನು ಹೊಂದಿರುವ ವಿಕಿರಣ ಯಾವುದು? ಸರಿಯಾದ ಉತ್ತರ ಕ್ಷ ಕಿರಣಗಳು ಅಥವಾ ಎಕ್ಸ್ರೇಸ್. ಎಕ್ಸ್ರೇಸ್ಗಳಿಗೆ ಅತ್ಯಂತ ಹೆಚ್ಚು ಅಂತರ್ಗಮನ ಶಕ್ತಿಯನ್ನು ಹೊಂದಿರುತ್ತೆ. ನೇರಳಾತೀತ ವಿಕಿರಣಗಳನ್ನು ಆವಿಷ್ಕರಿಸಿದವರು ಯಾರು? ಸರಿಯಾದ ಉತ್ತರ JW Ritter. ಇವರು ನೇರಳಾತೀತ ಕಿರಣಗಳನ್ನು ಆವಿಷ್ಕಾರ ಮಾಡಿದ್ರು. Option D is the right answer. ಕೃತಕ ರತ್ನಗಳು ಮತ್ತು ನೈಸರ್ಗಿಕ ರತ್ನಗಳನ್ನು ಗುರುತಿಸಲು ಯಾವ ಕಿರಣಗಳನ್ನು ಬಳಸಲಾಗುತ್ತೆ? ಏನು ನ್ಯಾಚುರಲ್ ಆಗಿ ರತ್ನಗಳು ಏನು ನಾವು ಕಪ್ಪೆ ಚಿಪ್ಪುಗಳ ಮೂಲಕ ಏನು ಪಡಿತೀವಲ್ಲ, ಅದ್ರ ಜೊತೆಗೆ ಅದೇ ರೀತಿಯ ಕೃತಕ ರತ್ನಗಳನ್ನು ಕೂಡ ಇತ್ತೀಚೆಗೆ ತಯಾರು ಮಾಡಲಾಗ್ತಾ ಇದೆ, ತುಂಬ ಹಿಂದಿನಿಂದ ತಯಾರು ಮಾಡ್ತಾ ಇದ್ದಾರೆ. ಸೊ ಇವುಗಳ ಡಿಫ್ರೆನ್ಸನ್ನು ಗುರುತಿಸೋದಕ್ಕೆ ಯಾವ ಕಿರಣವನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೇರಳಾತೀತ ಕಿರಣಗಳು. Option C is the right answer. CT scanning ಇರುತ್ತಲ್ಲ, ಈ CT ಸ್ಕ್ಯಾನಿಂಗ್ಗೆ ಬಳಸೋದು ಏನು? ಸರಿಯಾದ ಉತ್ತರ CT ಸ್ಕ್ಯಾನಿಂಗಲ್ಲಿ ಎಕ್ಸ್ರೇ ಕಿರಣಗಳನ್ನು ಬಳಸ್ತಾರೆ. Option B is the right answer. TV ಕಾರ್ಯನಿರ್ವಹಿಸಲು ರಿಮೋಟ್ ಕಂಟ್ರೋಲ್ ಬಳಸಿದಾಗ ಹರಡುವಂಥ ವಿಕಿರಣ ಯಾವುದು? ಸರಿಯಾದ ಉತ್ತರ ಇನ್ಫ್ರಾರೆಡ್ ವಿಕಿರಣಗಳು. Option C is the right answer, infrared ವಿಕಿರಣಗಳು. ಶಾಶ್ವತ ದೂರದೃಷ್ಟಿ ತತ್ವವು ಕೆಳಗಿನ ಯಾವುದರ ತಯಾರಿಕೆಯ ಆಧಾರವಾಗಿದೆ? ಸರಿಯಾದ ಉತ್ತರ ಚಲನಚಿತ್ರ. ಚಲನಚಿತ್ರದಲ್ಲಿ ನಾವು ಆ ಚಿತ್ರಗಳು ಒಂದರ ಹಿಂದೆ ಒಂದು ಬರ್ತಾ ಇರ್ತವೆ, ಬಟ್ ಶಾಶ್ವತ ದೂರದೃಷ್ಟಿ ದೋಷದ ಕಾರಣಕ್ಕೆ ಚಿತ್ರ ಕಂಟಿನ್ಯೂ ಆಗಿ ಹೋದಂಗೆ ನಮ್ಗೆ ಕಾಣುತ್ತೆ. ಕತ್ತಲಿನಲ್ಲಿ ವಸ್ತುಗಳನ್ನು ನೋಡಲು ಬಳಸುವಂಥ ಕಿರಣ ಯಾವುದು? ಸರಿಯಾದ ಉತ್ತರ ಅವಕೆಂಪು ಕಿರಣಗಳು. Option A is the right answer. ಒಂದು ರೇಡಿಯೋ ವಿಕಿರಣ ವಸ್ತುವನ್ನು ಕುದಿಯುವ ನೀರಿನಲ್ಲಿ ಇಟ್ಟರೆ ಅದರ ಕ್ರಿಯಾಶೀಲತೆ ಏನಾಗುತ್ತೆ? ಸರಿಯಾದ ಉತ್ತರ ಬದಲಾಗೋದಿಲ್ಲ. Option D is the right answer. ಕ್ಷ ಕಿರಣಗಳ ಎಕ್ಸ್ರೇಸ್ ಇರುತ್ತಲ್ಲ, ಇದರ ತರಂಗ ದೂರ ಎಷ್ಟು? ಸರಿಯಾದ ಉತ್ತರ 1 angstrom. Option D is the right answer. ಕೆಳಗಿನ ಯಾವುದರಲ್ಲಿ ಮೆಸಾನ್ಗಳು ಕಂಡುಬರ್ತವೆ? ಸರಿಯಾದ ಉತ್ತರ ಮೆಸಾನ್ಗಳು ಕಾಸ್ಮಿಕ್ ಕಿರಣಗಳಲ್ಲಿ ಕಂಡುಬರ್ತವೆ. Option D is the right answer. Radar ಶತ್ರುಗಳ ವಿಮಾನದ ಪತ್ತೆ ಹಚ್ಚಲು ಯಾವ ಅಲೆಯನ್ನು ಉಪಯೋಗಿಸುತ್ತಾರೆ? ಸರಿಯಾದ ಉತ್ತರ ಇಲ್ಲಿ ರೇಡಿಯೋ ಅಲೆಗಳ ಉಪಯೋಗ ಆಗುತ್ತೆ. Option B is the right answer. So ರಾಡಾರನ್ನು ಇದಕ್ಕೆ ಬಳಸ್ತಾರೆ. ಸೊ ರಾಡಾರ್ ಗನ್ನನ್ನು ಬಳಸುವಂಥ ಉದ್ದೇಶ ಏನು ಕೇಳಿದ್ದಾರೆ. ಸೊ ರಾಡಾರ್ ಗನ್ನನ್ನು ಬಳಸುವಂತಹ ಉದ್ದೇಶ ಏನು ಕೇಳಿದ್ರೆ ಭೂಮಿಯ ಮೇಲಿನ ವಸ್ತುಸ್ಥಿತಿಯನ್ನು, ಮೇಲಿರುವ ವಸ್ತುಗಳ ಸ್ಥಿತಿಯನ್ನು ತಿಳಿಯೋದಕ್ಕೆ.
ಎಕ್ಸ್ರೇ ಉತ್ಪಾದಿಸಲು ಯಾವ ಟ್ಯೂಬನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಕೋಲಿಡ್ಜ್ ಟ್ಯೂಬನ್ನು ಬಳಸಲಾಗುತ್ತೆ. Option A is the right answer. ಪ್ರತಿಯೊಂದು ಬಿಸಿ ವಸ್ತುವು ಏನನ್ನು ಹೊರಸೂಸುತ್ತೆ? ಸರಿಯಾದ ಉತ್ತರ ಅವಕೆಂಪು ಕಿರಣಗಳನ್ನು ಹೊರಸೂಸುತ್ತವೆ. Option C is the right answer. ವಿದ್ಯುತ್ ಕಾಂತವನ್ನು ಕೆಳಗಿನ ಯಾವುದರಿಂದ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಮೆದು ಕಬ್ಬಿಣದಿಂದ ತಯಾರಿಸಲಾಗಿದೆ ವಿದ್ಯುತ್ ಕಾಂತವನ್ನು. ಟಿವಿಯ ಆಡಿಯೋ ಸಿಗ್ನಲ್ಗಳು ಯಾವ ರೀತಿಯ ಮಾಡ್ಯುಲೇಟೆಡ್ಗಳು ಆಗಿದ್ದಾವೆ ಅಂತ ಕೇಳಿದ್ರೆ ಇವು ಆವರ್ತನ ಮಾಡ್ಯುಲೇಟೆಡ್ಗಳಾಗಿದ್ದಾವೆ. Option B is the right answer. ವಿದ್ಯುತ್ ಬಲ್ಬ್ನಲ್ಲಿರುವ ಫಿಲಮೆಂಟನ್ನು ಇದರಿಂದ ಮಾಡಿರ್ತಾರೆ. ಸರಿಯಾದ ಉತ್ತರ tungsten. Option C is the right answer. ಗೃಹ ಬಳಕೆಗೆ ಸರಬರಾಜು ಆಗುವಂತಹ ವಿದ್ಯುತ್ತಿನ ವೋಲ್ಟೇಜ್ ಎಷ್ಟು ಕೇಳಿದರೆ ಸರಿಯಾದ ಉತ್ತರ 220 watt. Option C is the right answer. ವಿದ್ಯುತ್ ಉಪಕರಣವನ್ನು ಭೂ ಅಂತರ್ಗತ ಸಂಪರ್ಕಗೊಳಿಸುವುದು ಇದಕ್ಕಾಗಿ ನಾವು ಅರ್ಥಿಂಗ್ ಮಾಡ್ತೀವಲ್ಲ, ಇದರ ಕಾರಣ ಏನು ಕೇಳಿದರೆ ವಿದ್ಯುತ್ ಆಘಾತವನ್ನು ತಡೆಯಲು. Option B is the right answer. ಗೃಹ ವಿದ್ಯುತ್ ಶಕ್ತಿಯ ಬಳಕೆಯ ಏಕಮಾನ ಯಾವುದು? ಸರಿ ಉತ್ತರ kilo watt per hour, kilo watt per ಗಂಟೆ. Option D is the right answer. ಭಾರತದಲ್ಲಿ ವಿದ್ಯುತ್ ಪ್ರಸರಣದಲ್ಲಿ ಯಾವ ಗುಣವಾಚಕ ಸ್ಥಿರವಾಗಿ ಇರುತ್ತೆ? ಸರಿಯಾದ ಉತ್ತರ ತರಂಗಗಳಿರ್ತಾವಲ್ಲ, ಇದು ಸ್ಥಿರವಾಗಿ ಕಾನ್ಸ್ಟೆಂಟ್ ಆಗಿ ಇರುವಂಥದ್ದು. ಸಂವಹನ ಲೈನ್ ಒಂದರ ವೇಗದ ವಿಷಯವು ಇದನ್ನು ಹೊಂದಿಕೊಂಡಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ವಿದ್ಯುತ್ ವಾಹಕದ ಸಾಪೇಕ್ಷ ವಿದ್ಯುತ್ಶೀಲತೆಯನ್ನು ಒಳಗೊಂಡಿರುತ್ತೆ. Option C is the right answer. ಒಂದು ಬಲ್ಬ್ ಮೂಲಕ ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ ಬಲ್ಬ್ ಬೆಳಗುತ್ತಲ್ಲ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, ವಿದ್ಯುತ್ ಪ್ರವಾಹದ ಶಾಖೋತ್ಪನ್ನ ಪರಿಣಾಮ. Option D is the right answer. Short circuit ಸಂದರ್ಭದಲ್ಲಿ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹ ಏನಾಗುತ್ತೆ? ಸರಿ ಉತ್ತರ ಶಾರ್ಟ್ ಸರ್ಕ್ಯೂಟ್ ಆದ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗುತ್ತೆ. ಹಾಗಾಗಿಯೇ ಶಾರ್ಟ್ ಸರ್ಕ್ಯೂಟ್ ಆದಾಗ ವಿದ್ಯುತ್ ಉಪಕರಣಗಳು ಸುಟ್ಟೋಗೋದು. ಗಾಲ್ವನೋಮೀಟರ್ನ ಯಾವುದಕ್ಕೆ ಬಳಸ್ತಾರೆ, ಯಾವುದನ್ನು ಅಳೆಯೋದಕ್ಕೆ ಬಳಸ್ತಾರೆ ಅಂತೇಳಿ. ಸರಿಯಾದ ಉತ್ತರ ಇದನ್ನು ವಿದ್ಯುತ್ ಪ್ರವಾಹದ ಪ್ರಮಾಣವನ್ನು ಬಳಸೋದಕ್ಕೆ ಗ್ಯಾಲ್ವನೋಮೀಟರ್ನ ಬಳಸ್ತಾರೆ. Option C is the right answer. ವಿದ್ಯುತ್ನ ಏಕಮಾನ ಯಾವುದು? ಸರಿಯಾದ ಉತ್ತರ watt. Option D is the right answer.
ವಿದ್ಯುತ್ ಪ್ರವಾಹವನ್ನು ಯಾವುದರಿಂದ ಅಳೆಯಲಾಗುತ್ತೆ? ಸರಿಯಾದ ಉತ್ತರ ಅಮ್ಮೀಟರ್ ಮೂಲಕ ಅಳೆಯಲಾಗುತ್ತೆ. ವಿದ್ಯುತ್ ಪ್ರವಾಹವನ್ನು ಅಮ್ಮೀಟರ್ ಮೂಲಕ ಅಳೆಯಲಾಗುತ್ತೆ. ವೋಲ್ಟಾಯಿಕ್ ಸೆಲ್ನಲ್ಲಿ ಕೆಳಗಿನ ಯಾವ ಲೋಹವನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ವೋಲ್ಟಾಯಿಕ್ ಸೆಲ್ನಲ್ಲಿ ಸತು ಮತ್ತು ತಾಮ್ರವನ್ನು ಬಳಸಲಾಗುತ್ತೆ. Option C is the right answer. ವಿದ್ಯುತ್ ಶಕ್ತಿಯ ಅಯಸ್ಕಾಂತೀಯ ಪರಿಣಾಮವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ Oersted. Option D is the right answer. ಇವರು ವಿದ್ಯುತ್ ಶಕ್ತಿಯ ಅಯಸ್ಕಾಂತೀಯ ಪರಿಣಾಮವನ್ನು ಕಂಡುಹಿಡಿದರು. ವಿದ್ಯುತ್ ಸಂಚಾರದಲ್ಲಿ ಸಾಂದ್ರಕವನ್ನು ಉಪಯೋಗಿಸುವಂತಹ ಉದ್ದೇಶ ಏನು? ಸರಿಯಾದ ಉತ್ತರ ಆಪ್ಷನ್ ಎ, ವಿದ್ಯುತ್ ಪೂರ್ಣವನ್ನು ಸಂಗ್ರಹಿಸಲು. ವ್ಯಾಟ್ ಮತ್ತು ಆಂಪಿಯರ್ ಎಂಬುದು ಅನುಕ್ರಮವಾಗಿ ಈ ಕೆಳಗಿನವುಗಳ ಮಾಪಕವಾಗಿದೆ. ಸೊ ವ್ಯಾಟ್ ಇದೆಯಲ್ಲ, ವ್ಯಾಟ್ ಶಕ್ತಿಯನ್ನು ಅಳೆಯುತ್ತೆ ಮತ್ತು ಆಂಪಿಯರ್ ಇದೆಯಲ್ಲ, ಇದು ವಿದ್ಯುತ್ ಪ್ರವಾಹವನ್ನು ಅಳೆಯುತ್ತೆ. Option B is the right answer. Fuse ತಂತಿಯಲ್ಲಿ ಅವಶ್ಯಕವಾಗಿ ಇರಬೇಕಾದ ಅಂಶಗಳು ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಅಧಿಕ ಪ್ರತಿರೋಧಕತ್ವ ಮತ್ತು ಅಲ್ಪ ಕರಗುವ ಬಿಂದು. ವಿದ್ಯುತ್ ಶಕ್ತಿಯನ್ನು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದನ್ನು ನಾವು ಎಲ್ಲಿ ಕಾಣ್ತೀವಿ? ಸರಿಯಾದ ಉತ್ತರ ವಿದ್ಯುತ್ ಕೋಶದಲ್ಲಿ ಕಾಣ್ತೀವಿ. Option D is the right answer. ಒಂದು ಶುಷ್ಕ ಕೋಶದ ಅನೋಡ್ನಲ್ಲಿ ಮುಂದೆ ಹೇಳಿರುವುದು ಯಾವುದು ಇರುತ್ತೆ? ಸರಿಯಾದ ಉತ್ತರ ಸತು ಇರುತ್ತೆ. Option B is the right answer. Fuse ತಂತಿಯನ್ನು ಯಾವ ತಂತಿಯಲ್ಲಿ ಸೇರಿಸಲಾಗುವುದು? ಸರಿಯಾದ ಉತ್ತರ ಇದನ್ನ ಜೀವಂತ ತಂತಿಗೆ ಸೇರಿಸಲಾಗುತ್ತೆ, ಆಕ್ಟಿವ್ ಲೈನ್ಗೆ ಸೇರಿಸಲಾಗುತ್ತೆ, ಲೈವ್ ಲೈನ್. ವಿದ್ಯುತ್ ಹರಿಯಲು ಉತ್ತಮ ವಾಹಕ ಯಾವುದು? ಸರಿಯಾದ ಉತ್ತರ ಉಪ್ಪು ನೀರು. Option B is the right answer. ಘನ ಸ್ಥಿತಿಯಲ್ಲಿರುವಂತಹ ವಾಹಕ ವಸ್ತು ಯಾವುದು? ಸರಿಯಾದ ಉತ್ತರ ಗ್ರಾಫೈಟ್. ಇದು ಘನ ಸ್ಥಿತಿಯಲ್ಲಿರುವಂತಹ ವಾಹಕವಾಗಿದೆ. ಈ ಕೆಳಗಿನ ಯಾವ ಪದಾರ್ಥಗಳಿಗೆ ತಾಪಮಾನ ಹೆಚ್ಚಳದೊಂದಿಗೆ ಪ್ರತಿರೋಧ ಕಡಿಮೆ ಆಗುತ್ತೆ? ಸರಿಯಾದ ಉತ್ತರ ನೈಕ್ರೋಮ್. ಇದು ತಾಪಮಾನ ಹೆಚ್ಚಳ ಮಾಡಿದ ಹಾಗೆ ಪ್ರತಿರೋಧ ಕಡಿಮೆ ಆಗುತ್ತೆ. ವಿದ್ಯುತ್ ಹರಿಯಲು ಅನುಮತಿಸುವಂತಹ ವಸ್ತುಗಳನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇವಕ್ಕೆ ವಾಹಕಗಳು ಅಂತೇಳಿ ಕರೀತಾರೆ. Option B is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮ ವಿದ್ಯುತ್ ವಾಹಕವಾಗಿದೆ? ಸರಿಯಾದ ಉತ್ತರ graphite. Option A is the right answer. ವಿದ್ಯುತ್ ಫ್ಯಾನ್ ಇದರ ವೇಗವನ್ನು ಬದಲಾಯಿಸಲು ಬಳಸುವಂಥ ಸಾಧನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ನಿಯಂತ್ರಕ.
ಒಂದು ಹೃದಯದ ಬಡಿತವನ್ನು ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಸಮಯ ಎಷ್ಟು? ಸರಿಯಾದ ಉತ್ತರ 0.8 ಸೆಕೆಂಡ್. ಒಂದು ಸಾರಿ ಹೃದಯ ಬಡಿತಕ್ಕೆ ತೆಗೆದುಕೊಳ್ಳುವಂಥ ಸಮಯ 0.8 second. Option D is the right answer. ನಾಡಿ ಮತ್ತು ಅಪಧಮನಿಯ ರಕ್ತದ ಒತ್ತಡದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇದನ್ನ ಸ್ಪಿಗ್ಮಾಲಜಿ ಅಂತೇಳಿ ಕರೀತಾರೆ. Option A is the right answer. ನಾಡಿ ಮತ್ತು ಅಪಧಮನಿಯ ರಕ್ತದ ಒತ್ತಡದ ಅಧ್ಯಯನ ಆಗಿದೆ ಇದು. ಮಾನವನ ದೇಹದಲ್ಲಿ ಕಂಡುಬರುವ ಅತಿ ಉದ್ದವಾದ ಅಪಧಮನಿ ಯಾವುದು? ಸರಿಯಾದ ಉತ್ತರ aorta. Option B is the right answer. ಇದು ಮಾನವನ ದೇಹದಲ್ಲಿ ಕಂಡುಬರುವ ಅತಿ ಉದ್ದವಾದ ಅಪಧಮನಿಯಾಗಿದೆ. ಯಾವ ರಕ್ತನಾಳಗಳು ಆಮ್ಲಜನಕ ರಹಿತ ರಕ್ತವನ್ನು ಒಯ್ಯುವುದಿಲ್ಲ? ಸರಿಯಾದ ಉತ್ತರ ಪುಪ್ಪುಸಕ ಅಪಧಮನಿಗಳು. Option A is the right answer. ಇವು ಆಮ್ಲಜನಕ ರಹಿತ ರಕ್ತವನ್ನು ಒಯ್ಯುವುದಿಲ್ಲ. ಹೃದಯದ ಸ್ನಾಯುವಿನ ಗೋಡೆಯು ಬಾಹ್ಯವಾಗಿ ಏನನ್ನು ಆವರಿಸಿರುತ್ತೆ? ಸರಿಯಾದ ಉತ್ತರ ಪೆರಿಕಾರ್ಡಿಯಂ ಅನ್ನು ಆವರಿಸಿರುತ್ತೆ. Option C is the right answer. ಇನ್ನು ಮೆದುಳಿನ ಗೋಡೆಯನ್ನು ಮೆನಂಜಿಸ್ ಪೊರೆ ಆವರಿಸಿರುತ್ತೆ. ಸೌರಶಕ್ತಿಯ ಗರಿಷ್ಠ ಸ್ಥಿರೀಕರಣವನ್ನು ಮಾಡುವುದು ಏನು? ಸರಿಯಾದ ಉತ್ತರ ಹಸಿರು ಸಸ್ಯಗಳು. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಪ್ರಾಣಿಗಳು ನಿರ್ವಹಿಸಲು ಸಾಧ್ಯವಿಲ್ಲ? ಸರಿಯಾದ ಉತ್ತರ ದ್ಯುತಿ ಸಂಶ್ಲೇಷಣೆ. ದ್ಯುತಿ ಸಂಶ್ಲೇಷಣೆ ಕೇವಲ ಸಸ್ಯಗಳು ಮಾತ್ರ ನಿರ್ವಹಿಸೋದಕ್ಕೆ ಸಾಧ್ಯ. ಹಸಿರು ವರ್ಣದ್ರವ್ಯವನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಕ್ಲೋರೋಫಿಲ್ ಅಂತೇಳಿ ಕರೀತಾರೆ. Option A is the right answer. ಪತ್ರಹರಿತ್ತು. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯೋದು ಯಾವ ಸಮಯದಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ ಹಗಲು ಹೊತ್ತು ಮಾತ್ರ. ಸೂರ್ಯನ ಬೆಳಕು ಇದ್ದಾಗ ಮಾತ್ರ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುತ್ತೆ. ಸಸ್ತನಿಗಳಲ್ಲಿ ವಿಸರ್ಜನೆಯ ಪ್ರಮುಖ ಪಾತ್ರ ವಹಿಸೋದು ಯಾವುದು? ಸರಿಯಾದ ಉತ್ತರ ಸಸ್ತನಿಗಳಲ್ಲಿ ಮೂತ್ರಪಿಂಡಗಳು ವಿಸರ್ಜನೆಯ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ನೆಫ್ರಾನ್ ಮಾನವ ದೇಹದ ಈ ಕೆಳಗಿನ ಯಾವ ವ್ಯವಸ್ಥೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದೊಂದು ವಿಸರ್ಜನೆಯ ವ್ಯವಸ್ಥೆಗೆ ಸಂಬಂಧಿಸಿದೆ. ಈ ನೆಫ್ರಾನ್ಗಳು ಮೂತ್ರಪಿಂಡಗಳಲ್ಲಿ ಇರ್ತವೆ. ಸೊ ಮೂತ್ರಪಿಂಡಗಳ ಅಧ್ಯಯನಕ್ಕೆ ನೆಫ್ರಾಲಜಿ ಅಂತೇಳಿ ಕರೀತಾರೆ. ಮಾನವ ದೇಹದಲ್ಲಿ ಯಾವ ಅಂಗವು ರಕ್ತವನ್ನು ಶುದ್ಧೀಕರಿಸುತ್ತೆ? ನಾವು ತುಂಬ ಸರಿ ಹೃದಯ ರಕ್ತ ಶುದ್ಧೀಕರಣ ಮಾಡುತ್ತೆ ಅಂದ್ಕೊಳ್ತೀವಿ, ಬಟ್ ಮಾನವ ಹೃದಯದಲ್ಲಿ ರಕ್ತ ಶುದ್ಧೀಕರಣ ಮಾಡೋದು ಮೂತ್ರಪಿಂಡಗಳು. Option D is the right answer. ರಕ್ತವನ್ನು ಪಂಪ್ ಮಾಡುವಂತಹ ಕೆಲಸ ಮಾಡೋದು ಹೃದಯ. ಮನುಷ್ಯನಲ್ಲಿ ರೂಪುಗೊಂಡ ಮುಖ್ಯ ಸಾರಜನಕ ಉತ್ಪನ್ನ ಯಾವುದು? ಸರಿಯಾದ ಉತ್ತರ urea. Option A is the right answer. ಕೃತಕ ಮೂತ್ರಪಿಂಡವು ಒಂದು ಏನಾಗಿದೆ ಅಂತ ಕೇಳಿದ್ದಾರೆ. ಸೊ ಕೃತಕ ಮೂತ್ರಪಿಂಡ ಇದೆಯಲ್ಲ, ಇದೊಂದು ಬಗೆಯ ಯಂತ್ರವಾಗಿದೆ, ಮೆಷಿನ್ ಆಗಿದೆ.
ಕಿಬ್ಬೊಟ್ಟೆಯ ಕುಹರದ ಹಿಂಭಾಗಕ್ಕೆ ಇರುವ ಅಂಗ ಯಾವುದು? ಸರಿಯಾದ ಉತ್ತರ ಮೂತ್ರಪಿಂಡಗಳು. Option B is the right answer. Henle ಕುಣಿಕೆಯ ಮುಖ್ಯ ಕಾರ್ಯ ಏನು? ಸರಿಯಾದ ಉತ್ತರ ನೀರಿನ ಸಂರಕ್ಷಣೆ. Option D is the right answer. ಗುರುತ್ವಾಕರ್ಷಣೆಯ ವಿರುದ್ಧ ಸಸ್ಯದ ಕಾಂಡದಲ್ಲಿ ನೀರಿನ ಚಲನೆಗೆ ಅಂತಿಮ ಕಾರಣ ಏನು? ಸರಿಯಾದ ಉತ್ತರ ಬಾಷ್ಪ ವಿಸರ್ಜನೆ. Option C is the right answer. ಕೆಳಗಿನ ಯಾವುದು ಸಸ್ಯಗಳ ನೀರಿನ ನಷ್ಟ ಮತ್ತು ಹಾನಿಯಿಂದ ರಕ್ಷಿಸುತ್ತೆ? ಸರಿಯಾದ ಉತ್ತರ ವ್ಯಾಕ್ಸ್ ಇದೆಯಲ್ಲ, ಈ ವ್ಯಾಕ್ಸ್ ಅಥವಾ ಮೇಣ ಅಂತ ಏನು ಬರುತ್ತೆ, ಅರಗು ಅಂತ ನಾವೇನು ಹೇಳ್ತೀವಲ್ಲ, ಸಸ್ಯಗಳನ್ನು ಕಡಿದಾಗ ಬರುವಂಥ ಮೇಣ, ವ್ಯಾಕ್ಸ್, ಅರಗು ಇದೆಯಲ್ಲ, ಇದು ಸಸ್ಯಗಳ ನೀರಿನ ನಷ್ಟ ಮತ್ತು ಹಾನಿಯಿಂದ ಸಸ್ಯವನ್ನು ರಕ್ಷಿಸುತ್ತೆ. ಆವಿಯಾಗುವಿಕೆಯ ಪ್ರಮಾಣವು ಹೆಚ್ಚು ವೇಗವಾಗಿ ಸಂಭವಿಸುವ ಸೂಕ್ತವಾದ ಪರಿಸ್ಥಿತಿ ಯಾವುದು? ಸರಿಯಾದ ಉತ್ತರ ಕಡಿಮೆ ಆರ್ದ್ರತೆ ಮತ್ತು ಹೆಚ್ಚಿನ ತಾಪಮಾನ. Option C is the right answer. ಸಸ್ಯಗಳಿನ ಬಾಷ್ಪ ವಿಸರ್ಜನೆಯನ್ನು ಅಳೆಯುವಂಥ ಸಾಧನ ಯಾವುದು? ಸೊ ಬಾಷ್ಪ ವಿಸರ್ಜನೆ ಕೂಡ ಅಳೆಯುವಂಥ ಸಾಧನ ಇದೆ. ಯಾವ ಸಾಧನ ಅಂತ ಕೇಳಿದ್ರೆ photometer. Option B is the right answer. ಸಸ್ಯಗಳಲ್ಲಿ ಅನಿಲಗಳ ವಿನಿಮಯವು ಇದರ ಮೂಲಕ ನಡೆಯುತ್ತೆ. ಸರಿಯಾದ ಉತ್ತರ ಪತ್ರರಂಧ್ರದ ಮೂಲಕ ನಡೆಯುತ್ತೆ. Option A is the right answer. ಆಹಾರವನ್ನು ಪ್ಯಾಕ್ ಮಾಡುವ ಕಾಗದದಿಂದ ಕಲುಷಿತಗೊಳ್ಳುವ ಲೋಹ ಯಾವುದು? ಸರಿಯಾದ ಉತ್ತರ aluminium. Option B is the right answer. ಕಾಮಾಲೆ ರೋಗವು ಯಾವ ಒಂದು ಅಂಗಕ್ಕೆ ಸಂಬಂಧಿಸಿದ ಕಾಯಿಲೆಯಾಗಿದೆ? ಸರಿಯಾದ ಉತ್ತರ ಇದು ಪಿತ್ತಜನಕಾಂಗಕ್ಕೆ ಸಂಬಂಧಿಸಿದ ಒಂದು ಕಾಯಿಲೆ ಕಾಮಾಲೆ, ಅರಿಶಿನ ಕಾಮಾಲೆ ಅಂತ ಕೂಡ ಕರಿತೀವಿ. Option D is the right answer. ಯಾವುದರ ಕಚ್ಚುವಿಕೆಯಿಂದ ಕಾಲಾ ಅಜಾರ್ ಎನ್ನುವಂಥ ರೋಗ ಹರಡುತ್ತೆ? ಸರಿಯಾದ ಉತ್ತರ ಮರಳು ನೊಣ. ಇದರ ಕಚ್ಚುವಿಕೆಯಿಂದ ಕಾಲಾ ಅಜಾರ್ ರೋಗ ಹರಡುತ್ತೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಪೆನ್ಸಿಲಲ್ಲಿ ಉಪಯೋಗಿಸಲಾಗುವಂಥ ವಸ್ತು ಯಾವುದು? ಆಪ್ಷನ್ಸ್ ಈ ರೀತಿ ಇದೆ, ಗ್ರಾಫೈಟ್, ಸಿಲಿಕಾನ್, ಚಾರ್ಕೋಲ್, ಫಾಸ್ಫರಸ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ 2024ಗೋಸ್ಕರ ಒಂದು ಪ್ರಮುಖವಾದ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.